ಆ ಆ ಎರಡು ಸೇನೆಯ ನಡುವೆ ರಥವನು ಹರಿಸಿ ತೋರಿಸುರಿಪುಗಳ, ಎರಡು ಸೇನೆಯ ನಡುವೆ ರಥವನು ಹರಿಸಿ ತೋರಿಸುರಿಪುಗಳ, ಹರಿಯೇ ನೋಡುವೆ ನಿಲ್ಲಿ ಸೇರಿದ ದುರುಳನ ಕ್ಷೋಣಿ ಬಲ, ಹರಿಯೇ ನೋಡುವೆ ನಿಲ್ಲಿ ಸೇರಿದ ದುರುಳನ ಕ್ಷೋಣಿ ಬಲ. ಆ ಆ ಇಂತು ನೋಡುತ್ತ ಪಾರ್ಥ ತನ್ನಯ ಅಂತರಂಗದಿ ಮರುಗಿದ, ಎಂತು ಹೋರುವುದೆನುತ ದುಃಖಿಸಿ ಚಿಂತೆಯೊಳಗೆ ಕರಗಿದ. ಕೊಲ್ಲಲಾರೆನು ಬಂಧು ಜನರನು ಕ್ಷುಲ್ಲಕವು ಸುಖ ಸಂಪದ, ಒಲ್ಲೆ ನೀ ಕುಲಘಾತವೆನ್ನುತ ಬಿಲ್ಲು ಬಾಣವ ನಿಲುಹಿದ, ಬಿಲ್ಲು ಬಾಣವ ನಿಲುಹಿದ, ಬಿಲ್ಲು ಬಾಣವ ನಿಲುಹಿದ. ಆ ಏಕೆ ಇಂಥ ವಿಷಾದ ಎನ್ನ ಫಲುಗುಣನೇ, ಶೋಕಭಾವವಿದೇಕೆ ಶ್ವೇತವಾಹನನೇ. ಕಾದು ಓಡೆ ಕಳವಳವೇ ಕಲಿಗಿಂಥ ಕಾವಳವೇ, ಮೋದ ಮರುಕಗಳೆಲ್ಲ ಕ್ಷಣಿಕವೈಸೇ. ಈ ದೇಹವಿದು ಹರಿದು ಹೋದ ಬಟ್ಟೆಯ ಹಾಗೆ ಶೋಧಿಸಲು ಆತ್ಮ ಅವಿನಾಶಿಯೈಸೇ. ಕಡಿಯಲಾಗದು ಶಸ್ತ್ರ ಕರಗದಿದು ನೀರಲ್ಲಿ, ಸುಡಲಾಗದ ಅಗ್ನಿಯೊಳು ಸೂಕ್ಷ್ಮವಿದನು, ಬಡಿಯಲಾರದು ಗಾಳಿ ಭವಕ್ಕೆ ಬಂದಿಳಿದರು, ಕಡೆಗೆ ದೇಹಕ್ಕೆ ಸಾವು ಖಚಿತ ಹದನು, ಕಡೆಗೆ ದೇಹಕ್ಕೆ ಸಾವು ಖಚಿತ ಹದನು.
ಕಡೆಗೆ ದೇಹಕ್ಕೆ ಸಾವು ಖಚಿತ ಹದನು. ನರನೆ ಲಾಲಿಸು ಕರ್ಮಯೋಗದ ಪರಮಸಿದ್ಧಿಯ ಪೇಳುವೆ, ನಿರತ ನೀ ನಿಷ್ಕಾಮ ಪಥವನು ಚರಿಸಿ ಸಾರ್ಥಕ ಬಾಳುವೆ. ನರನೆ ಲಾಲಿಸು ಕರ್ಮಯೋಗದ ಪರಮಸಿದ್ಧಿಯ ಪೇಳುವೆ, ನಿರತ ನೀ ನಿಷ್ಕಾಮ ಪಥವನು ಚರಿಸಿ ಸಾರ್ಥಕ ಬಾಳುವೆ. ಕರ್ಮ ಕಾರ್ಯದಿ ದೂರನಾಗುತ್ತ ಸುಮ್ಮನಿರುವುದು ಸಲ್ಲದು, ಕರ್ಮ ಕಾರ್ಯದಿ ದೂರನಾಗುತ್ತ ಸುಮ್ಮನಿರುವುದು ಸಲ್ಲದು. ಕರ್ಮ ಫಲದ ತ್ಯಾಗದಿಂದಲೇ ಕರ್ಮ ಬಂಧನ ಗೆಲ್ಲುವುದು, ಕರ್ಮ ಫಲದ ತ್ಯಾಗದಿಂದಲೇ ಕರ್ಮ ಬಂಧನ ಗೆಲ್ಲುವುದು. ಈ ದಿವ್ಯ ಯೋಗ ವಿಜ್ಞಾನವನ್ನು ನಾನೊರೆದೆ ಹಿಂದೆ ರವಿಗೆ, ಆದಿತ್ಯನಿಂದ ಮನುವು ತಿಳಿದು ಇಕ್ಷ್ವಾಕುಗೆಂದ ಕಡೆಗೆ. ಗುರು ಶಿಷ್ಯರೊಳಗೆ ರಾಜಶ್ರೀಗಳಿಗೆ ಇದು ನಡೆದು ಬಂದು ಹೀಗೆ, ಕಾಲಾನುಕ್ರಮದಿ ಲಯವಾಗಿ ಹೋಯ್ತು ವಿವರಿಸುವೆ ಮತ್ತೆ ನಿನಗೆ, ವಿವರಿಸುವೆ ಮತ್ತೆ ನಿನಗೆ. ಯಾವಾಗ ಧರ್ಮದೊಳು ಗ್ಲಾನಿಯಾಗುವುದು ಆಗ ನಾನು ಬರುವೆ, ಅನ್ಯಾಯ ಕೆಡಕು ಅತಿಯಾಗಿ ಮೆರೆಯುವುದು ಆಗ ಕೆಳಗೆ ಬರುವೆ. ಸಜ್ಜನರ ಪೊರೆದು ದುರ್ಜನರ ತರಿದು ಸದ್ಧರ್ಮ ಸೌಖ್ಯ ತರುವೆ. ಯುಗ ಯುಗಗಳಲ್ಲಿ ಭುವಿಗೆ ನಾನು ಅವತರಿಸಿ ಬಂದೆ ಬರುವೆ, ಅವತರಿಸಿ ಬಂದೆ ಬರುವೆ, ಅವತರಿಸಿ ಬಂದೆ ಬರುವೆ. ಕೃಷ್ಣ ನಿನ್ನ ಯೋಗಶಾಸ್ತ್ರ ತಿಳಿಯಲಾಗದು, ಕಾರ್ಯ ಸಾಧ್ಯವಲ್ಲದುದನು ಚರಿಸಲಾಗದು. ಕೃಷ್ಣ ನಿನ್ನ ಯೋಗಶಾಸ್ತ್ರ ತಿಳಿಯಲಾಗದು, ಕಾರ್ಯ ಸಾಧ್ಯವಲ್ಲದುದನು ಚರಿಸಲಾಗದು. ಸುತ್ತ ಸುಳಿವ ಗಾಳಿಯನ್ನು ಹಿಡಿಯಲಾಗದು, ಸುತ್ತ ಸುಳಿವ ಗಾಳಿಯನ್ನು ಹಿಡಿಯಲಾಗದು. ನೂರು ಕಡೆಗೆ ಹರಿವ ಮನವ ನಿಲ್ಲಿಸಲಾಗದು. ಕೃಷ್ಣ ನಿನ್ನ ಯೋಗಶಾಸ್ತ್ರ ತಿಳಿಯಲಾಗದು.
ಪಾರ್ಥ ನೀನು ಹೇಳಿದಂತೆ ಮನವಿಚಿತ್ರವೋ, ಪಾರ್ಥ ನೀನು ಹೇಳಿದಂತೆ ಮನವಿಚಿತ್ರವೋ, ಅದನ್ನು ಹಿಡಿದು ಪಳಗಿಸುವುದು ಕಠಿಣ ಸಾಧ್ಯವೋ? ಪಾರ್ಥ ನೀನು ಹೇಳಿದಂತೆ ಮನವಿಚಿತ್ರವೋ, ಅದನ್ನು ಹಿಡಿದು ಪಳಗಿಸುವುದು ಕಠಿಣ ಸಾಧ್ಯವೋ? ಆದರೂ ವೈರಾಗ್ಯ ಭಾವ ನಿತ್ಯಾಭ್ಯಾಸವೋ, ಆದರೂ ವೈರಾಗ್ಯ ಭಾವ ನಿತ್ಯಾಭ್ಯಾಸವೋ, ಇರಲು ಆತ್ಮ ಸಾಕ್ಷಾತ್ಕಾರ ನಿನಗೆ ಸಾಧ್ಯವೋ? ಇರಲು ಆತ್ಮ ಸಾಕ್ಷಾತ್ಕಾರ ನಿನಗೆ ಸಾಧ್ಯವೋ? ಭೂಮಿ ಗಂಧಕ್ಕೆ ವಹ್ನಿ ತೇಜಕ್ಕೆ ರವಿ ಪ್ರಕಾಶಕ್ಕೆ ಕಾರಣ, ನೀರ ರುಚಿಗೆ ಬಾನ ಶಬ್ದಕ್ಕೆ ನಾನೇ ಜೀವದ ಚೇತನ. ಭೂಮಿ ಗಂಧಕ್ಕೆ ವಹ್ನಿ ತೇಜಕ್ಕೆ ರವಿ ಪ್ರಕಾಶಕ್ಕೆ ಕಾರಣ, ನೀರ ರುಚಿಗೆ ಬಾನ ಶಬ್ದಕ್ಕೆ ನಾನೇ ಜೀವದ ಚೇತನ. ನಾನೇ ಪ್ರಥಮನು ನಾನೇ ಪ್ರಳಯನು ನಾನೇ ಆದಿಮ ಅಂತಿಮ, ನಾನೇ ಪ್ರಥಮನು ನಾನೇ ಪ್ರಳಯನು ನಾನೇ ಆದಿಮ ಅಂತಿಮ. ಆದಿ ಭೌತಿಕ ಆಧ್ಯಾತ್ಮಿಕ ಆದಿದೈವಕ ನಿರುಪಮ, ಆದಿ ಭೌತಿಕ ಆಧ್ಯಾತ್ಮಿಕ ಆದಿದೈವಿಕ ನಿರುಪಮ, ಆದಿದೈವಿಕ ನಿರುಪಮ. ಪರಮಪುರುಷ ಪರಂಧಾಮ ಪರಂಜ್ಯೋತಿ ಪಾವನ, ಪ್ರಣವರೂಪ ಪರಬ್ರಹ್ಮ ಪಾಹಿ ಪಾಪನಾಶನ. ಪರಮಪುರುಷ ಪರಂಧಾಮ ಪರಂಜ್ಯೋತಿ ಪಾವನ. ಆವಶಕ್ತಿಯಿಂದ ನೀನು ಆವರಿಸಿದ ವಿಶ್ವವ, ಆವಶಕ್ತಿಯಿಂದ ನೀನು ಆವರಿಸಿದ ವಿಶ್ವವ, ಆ ವಿಶೇಷ ಜ್ಞಾನವಿತ್ತು ಕಾವುದನ್ನ ಕೇಶವ, ಆ ವಿಶೇಷ ಜ್ಞಾನವಿತ್ತು ಕಾವುದನ್ನ ಕೇಶವ. ಪರಮಪುರುಷ ಪರಂಧಾಮ ಪರಂಜ್ಯೋತಿ ಪಾವನ. ನಿತ್ಯ ನಿನ್ನ ಭಜಿಸಲೆಂತು ಸತ್ಯ ಸಾಕ್ಷಿ ಚೇತನ, ನಿತ್ಯ ನಿನ್ನ ಭಜಿಸಲೆಂತು ಸತ್ಯ ಸಾಕ್ಷಿ ಚೇತನ. ಮತ್ತೆ ನಿನ್ನ ಮಧುರ ವಚನ ವಿಸ್ತರಿಸು ಜನಾರ್ದನ, ಮತ್ತೆ ನಿನ್ನ ಮಧುರ ವಚನ ವಿಸ್ತರಿಸು ಜನಾರ್ದನ. ಪರಮಪುರುಷ ಪರಂಧಾಮ ಪರಂಜ್ಯೋತಿ ಪಾವನ. ಆ.
ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ, ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ, ಈವೆ ದಿವ್ಯ ಚಕ್ಷುಗಳನ್ನು ತಿಳಿದೆ ಪ್ರಾರ್ಥನೆ. ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ, ಈವೆ ದಿವ್ಯ ಚಕ್ಷುಗಳನ್ನು ತಿಳಿದೆ ಪ್ರಾರ್ಥನೆ. ಯಾರು ನೋಡದಿಹ ಸಮಸ್ತ ಈ ಚರಾಚರ, ಯಾರು ನೋಡದಿಹ ಸಮಸ್ತ ಈ ಚರಾಚರ, ಏನು ನೋಡ ಬಯಸುವೆಯೋ ಎಲ್ಲ ಗೋಚರ. ಯಾರು ನೋಡದಿಹ ಸಮಸ್ತ ಈ ಚರಾಚರ, ಏನು ನೋಡ ಬಯಸುವೆಯೋ ಎಲ್ಲ ಗೋಚರ. ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ, ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ, ಈ ವಿರಾಟ ರೂಪವನ್ನು ನೋಡು ಪಾರ್ಥನೇ. ನಿನ್ನ ಕೃಪೆಯಿಂದೆನಗೆ ಲಭಿಸಿತು ಜನ್ಮ ಮೃತ್ಯು ರಹಸ್ಯವು, ಎನ್ನ ಮೋಹ ವಿನಾಶವಾಯಿತು ನಿನ್ನ ಶಕ್ತಿ ಅನಂತವು. ನಿನ್ನ ಕೃಪೆಯಿಂದೆನಗೆ ಲಭಿಸಿತು ಜನ್ಮ ಮೃತ್ಯು ರಹಸ್ಯವು, ಎನ್ನ ಮೋಹ ವಿನಾಶವಾಯಿತು ನಿನ್ನ ಶಕ್ತಿ ಅನಂತವು. ಎಲ್ಲ ಬಲ್ಲ ಪುರಾಣ ಪುರುಷನೇ ತಲ್ಲಣಿಸುತ್ತಿದೆ ಹೃನ್ಮನ, ಎಲ್ಲ ಬಲ್ಲ ಪುರಾಣ ಪುರುಷನೇ ತಲ್ಲಣಿಸುತ್ತಿದೆ ಹೃನ್ಮನ. ಎಲ್ಲಿ ತೋರಿಸು ಸೌಮ್ಯ ರೂಪವ ಸಲ್ಲಿಸುವೆ ಶತವಂದನ, ಸಲ್ಲಿಸುವೆ ಶತವಂದನ, ಸಲ್ಲಿಸುವೆ ಶತವಂದನ. ನಿನ್ನ ಕೃಪೆಯಿಂದೆನಗೆ ಲಭಿಸಿತು ಜನ್ಮ ಮೃತ್ಯು ರಹಸ್ಯವು, ಎನ್ನ ಮೋಹ ವಿನಾಶವಾಯಿತು ನಿನ್ನ ಶಕ್ತಿ ಅನಂತವು, ನಿನ್ನ ಶಕ್ತಿ ಅನಂತವು. ಎದ್ದೇಳು ಏಳು ಭಾರತನೇ, ಸಿದ್ಧನಾಗುವುದು ಯುದ್ಧಕ್ಕೆ ದೃಢವ್ರತನೇ. ಎದ್ದೇಳು ಏಳು ಭಾರತನೇ, ಸಿದ್ಧನಾಗುವುದು ಯುದ್ಧಕ್ಕೆ ದೃಢವ್ರತನೇ. ಎದ್ದೇಳು ಏಳು ಭಾರತನೇ. ಇಲ್ಲಿ ಕೇವಲ ನೆವನ ನೀನು, ಎಲ್ಲ ಸಂಹರಿಸಿ ಬಂದಿಹ ಕಾಲ ನಾನು. ಇಲ್ಲಿ ಕೇವಲ ನೆವನ ನೀನು, ಎಲ್ಲ ಸಂಹರಿಸೆ ಬಂದಿಹ ಕಾಲ ನಾನು, ಕೊಲ್ಲುವೆನು ಭೀಷ್ಮಾದಿಗಳನ್ನು, ಕೊಲ್ಲುವೆನು ಭೀಷ್ಮಾದಿಗಳನ್ನು. ಗೆಲ್ಲು ನೀ ಛಲದಿಂದ ಸೋತ ರಾಜವನು, ಎದ್ದೇಳು ಏಳು ಭಾರತನೇ. ಸಿದ್ಧನಾಗುವುದು ಯುದ್ಧಕ್ಕೆ ದೃಢವ್ರತನೆ, ಎದ್ದೇಳು ಏಳು ಭಾರತನೇ, ಎದ್ದೇಳು ಏಳು ಭಾರತನೇ. ಎಲ್ಲ ಧರ್ಮಗಳನ್ನು ತ್ಯಜಿಸುತ್ತ ನನಗೆ ನೀ ಶರಣಾದರೆ, ಎಲ್ಲ ಪಾಪಗಳಿಂದ ನಿನ್ನನು ಮುಕ್ತನೆನಿಸುವೆ ನೀಗಲೇ. ಎಲ್ಲ ಹೃದಯಗಳಲ್ಲಿ ನಾನಿಹೇ ನಿನ್ನ ಭಯವನ್ನು ಕಳೆಯುವೆ. ಚೆಲ್ವ ಶಾಶ್ವತ ಪರಮ ಪದವಿಯ ಸಲ್ಲಿಸುತನ ಪೊರೆಯುವೆ. ನಾ ನಿನ್ನ ಪೊರೆಯುವೆ.